ಎಲ್ರಿಗೂ ನಮಸ್ಕಾರ ಶಾಂತೂರ್ ಡಿ ಎಸ್ ಪಿ ಜಮ್ಕಂಡಿ ಆದಮೇಲೆ ಈ ದಿನ ನಾನು ಯುವಕರಿಗೆ ಒಂದು ಪ್ರೇರಣದಾಯಕವಾಗಿರ್ತಕ್ಕಂಥ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಿನ್ನೆ ನಾವೆಲ್ಲರೂ ಭಾರತೀಯರೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಸಂತೋಷ ಪಡ್ತಕ್ಕಂಥ ಸುದ್ದಿ ಇದೆ ಏನಂತ ಹೇಳಿದ್ರೆ ನಮ್ಮ ಭಾರತದ ಹದಿನೆಂಟು ವರ್ಷದ ಯುವಕ ಗುಕೇಶ್ ರವರು ಕಳೆದ ಬಾರಿ ಚಾಂಪಿಯನ್ ಆಗಿರ್ತಕ್ಕಂಥ ಡಿಂಗ್ ಲೆರೆನ್ ಚೀನಾ ದೇಶದವರವರನ್ನು ಸೋಲಿಸಿ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ ಆಗಿ ಅವರು ಹೊರಹೊಮ್ಮಿದ್ದಾರೆ ಹಾಗಾಗಿ ನಾನು ನನ್ನ ಮೊದಲಿಗೆ ಗುಕೇಶ್ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಭಾರತೀಯರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಜೊತೆಗೆ ವಿಶೇಷವಾಗಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಅವ್ರ ಕೋಚ್ ಆಗಿರ್ತಕ್ಕಂಥ ವಿಷ್ಣು ಪ್ರಸನ್ನ ಅವರಿಗೆ ಆಮೇಲೆ ಇವರಿಗೆ ಇಷ್ಟೊಂದು ಎತ್ತರಕ್ಕೆ ಬೆಳೆ ಕಾರಣವಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಮೊದಲ ಚಾಂಪಿಯನ್ ಆಗಿರ್ತಕ್ಕಂಥ ಮಾಸ್ಟರು ವಿಶ್ವನಾಥ್ ಆನಂದ್ರವರ ಒಂದು ಅಕಾಡೆಮಿಯಲ್ಲಿ ಗುಕೇಶ್ ಅವರು ತರಬೇತಿಯನ್ನು ಪಟ್ಕೊಂಡ್ರು ಹಾಗಾಗಿ ಗುರುವಾಗಿರ್ತಕ್ಕಂಥ ವಿಶ್ವನಾಥ್ ಆನಂದ್ರ ಹಾಗೆ ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರ ತಂದೆ ತಾಯಿಗೆ ಆಲ್ಮೋಸ್ಟ್ ಅವರೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ ಜೊತೆಗೆ ಇದೆಲ್ಲ ಅಭಿನಂದನೆಗಳ ಅಥವಾ ಶುಭಾಶಯಗಳನ್ನ ನಾವೆಲ್ಲ ಭಾರತೀಯರು ಸಲ್ಲಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಇದು ಇವತ್ತು ನಾನು ಯಾಕೆ ಗುಕೇಶ್ ಅವ್ರದ್ದು ನೆನಪು ಮಾಡ್ತಾ ಅಂತ ಹೇಳಿದ್ರೆ ನಮ್ಮ ಇವತ್ತಿನ ಯುವ ಜನತೆ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಬೇರೆ ಬೇರೆ ದುಶ್ಚಟಗಳಿಗೆಲ್ಲ ಆಗ್ತಿದ್ದಾರೆ ಸಣ್ಣ ವಯಸ್ಸಿಗೆ ಬಿಡಿ ಸಿಗರೇಟ್ಸ್ ಇದ್ದಾರೆ ಮದ್ಯಪಾನ ಮಾಡ್ತಾರೆ ಡ್ರಗ್ಸ್ ಸೇವನೆ ಮಾಡ್ತಿದ್ದಾರೆ ಬೇರೆ ಬೇರೆ ಪ್ರೇಮ ಪ್ರಕರಣಗಳಿಗೆಲ್ಲ ಆಗ್ತಿದ್ದಾರೆ ನಾವು ಲೈಫಲ್ಲಿ ಏನಾದರೂ ಸಾಧನೆ ಮಾಡಬೇಕಾಗಿತ್ತು ಅಂದರೆ ಇಂಥ ನಮ್ಮ ಹದಿನೆಂಟು ವರ್ಷದ ಒಬ್ಬ ಯುವಕ ಮಾಡಿರ್ತಕ್ಕಂಥ ಸಾಧನೆನ ನಾವು ಪ್ರೇರಣೆಯಾಗಿ ಇಟ್ಕೋಬೇಕಾಗುತ್ತೆ ಹದಿನೆಂಟು ವರ್ಷದಲ್ಲಿ ಈ ಸಾಧನೆ ಮಾಡಿರ್ತಕ್ಕಂಥದ್ದು ಪ್ರಪಂಚದಲ್ಲಿ ಏಕೈಕ ವ್ಯಕ್ತಿ ಮೊದಲಿಗ ವ್ಯಕ್ತಿಯವರು ಹಾಗಾಗಿನೇ ದಯವಿಟ್ಟು ಯುವಕರು ಇಂಥ ಆದರ್ಶ ವ್ಯಕ್ತಿಗಳನ್ನು ಫಾಲೋ ಮಾಡಿ ಲೈಫಲ್ಲಿ ನಾನು ಏನಾದರೂ ಸಾಧಿಸಬೇಕು ನನ್ನ ತಂದೆ ತಾಯಿಗೆ ನನ್ನ ಗುರುಗಳಿಗೆ ನನ್ನ ಊರಿಗೇನಾದರೂ ನನ್ನ ಕೀರ್ತಿ ತರಬೇಕು ಅಂತಕ್ಕಂಥ ಮನೋಭಾವ ಇಟ್ಕೊಂಡು ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಪ್ರಯತ್ನವಾದಿಯಾಗಿ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನಾವು ಯಶಸ್ಸನ್ನು ಪಡ್ಕೊಂಡೇ ಪಡ್ಕೊಳ್ತೀವಿ ಹಾಗಾಗಿಯೇ ದಯವಿಟ್ಟು ಎಲ್ಲರೂ ಗುಕೇಶ್ ಅವರ ನಾವು ಆಧರಣವಾಗಿ ಇಟ್ಕೊಂಡು ನಮ್ಮ ಲೈಫಲ್ಲಿ ನಾವು ಗುಕೇಶ್ ಅವರ ಕ್ಷೇತ್ರದಲ್ಲಿನೇ ನೀವು ಮುಂದುವರಿ ಅವ್ರ ಥರನೇ ನೀವು ಚೆಸ್ನಲ್ಲಿನೇ ನೀವು ಸಾಧನೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ ಅವರವರದ್ದು ಯಾವ ಅಭಿರುಚಿ ಇರ್ತದೆ ಆಸಕ್ತಿ ಇರ್ತದೆ ಅಂಥ ಕ್ಷೇತ್ರದಲ್ಲಿ ಏನು ಮಾಡಿ ದಯವಿಟ್ಟು ಸಾಧನೆ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ಗುಕೇಶ್ ಅವರ ಈ ಒಂದು ಸಾಧನೆಯಿಂದ ಹಿಂದೆ ಅವರದ್ದು ಇರ್ಬೋದು ಅಥವಾ ಅವರ ತಂದೆ ತಾಯಿಗಳ ಪಾತ್ರ ಅಂತೂ ತುಂಬ ಇದೆ ಇವನ್ ಅವ್ರ ತಂದೆ ಒಬ್ಬ ಆಗಿದ್ರು ಸಹ ತನ್ನ ಮಗ ದೊಡ್ಡನಾಗಬೇಕು ತ ಚೆಸ್ನಲ್ಲಿ ತುಂಬ ಹೆಸರು ಗಳಿಸ್ಬೇಕನ್ನೋ ಕಾರಣಕ್ಕೆ ತನ್ನ ವೃತ್ತಿಯನ್ನು ಬಿಟ್ಟು ತನ್ನ ಮಗನಿಗೋಸ್ಕರ ಮಗನ ಎಲ್ಲೆಲ್ಲಿ ಹೋಗ್ತಾನೋ ಯಾವ ಟೂರ್ಮೆಂಟ್ ಆಡೋಕ್ಕೆ ಹೋಗ್ತಾರೋ ಅದೆಲ್ಲ ಟೂರ್ಮೆಂಟಿಗೆ ತಾವೇ ಹೋಗಿ ಖುದ್ದಾಗಿ ತಮ್ಮ ಮಗನ ಜೊತೆ ಸಪೋರ್ಟ್ ಮಾಡ್ತಾ ಬಂದರು ಹೀಗಾಗಿನೇ ಮಗನಿಗೆ ತಂದೆ ತಾಯಿಯ ಸಪೋರ್ಟ್ ಸಿಕ್ತು ಒಳ್ಳೆ ಗುರುಗಳ ಆಶೀರ್ವಾದ ಸಿಕ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಲೈಫಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕು ಅಂತಕ್ಕಂಥ ಅಚಲವಾಗಿರ್ತಕ್ಕಂಥ ವಿಶ್ವಾಸ ಇದ್ದಿದ್ದರಿಂದ ಅಷ್ಟು ಸಾಧ್ಯ ಮಾಡೋಕ್ಕೆ ಸಾಧ್ಯ ಸಾಧ್ಯ ಆಗಿದೆ ಹಾಗಾಗಿ ನಾನು ಪೇರೆಂಟ್ಸ್ಗೂ ನಾನು ಹೇಳ್ತೇನೆ ಪೋಷಕರಿಗೆ ನನ್ನ ಕಡೆಯಿಂದ ಮನವಿ ಏನಂತ ಹೇಳಿದ್ರೆ ನಿಮ್ಮ ಮಕ್ಕಳ ಮೇಲೆ ನೀವು ಇದೇ ಆಗಬೇಕು ನಾವು ಅಂದ್ಕೊಂಡಿದ್ದೇ ಅಂತೇಳಿ ಯಾವತ್ತೂ ಒತ್ತಡ ಹಾಕಕ್ಕೆ ಹೋಗಬೇಡಿ ಮಕ್ಕಳಿಗೆ ಅವ್ರದ್ದು ಆಸಕ್ತಿ ಏನಿದೆ ಅವ್ರ ಅಭಿರುಚಿ ಏನಾಗಿದೆ ಉತ್ತಮವಾಗಿರ್ತಕ್ಕಂಥ ಅವ್ರ ಕ್ಷೇತ್ರ ಯಾವುದು ಅದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಏನಾದರೂ ಸಪೋರ್ಟ್ ಮಾಡ್ತಾ ಹೋದರೆ ಪ್ರೋತ್ಸಾಹ ಕೊಡ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಮಕ್ಕಳು ಸಹ ಗುಕೇಶ್ ಅಂತ ಅವರ ಅವ್ರದ್ದೇ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತೀನಿ ದಯವಿಟ್ಟು ಯುವ ಜನತೆ ಬೇರೆ ಬೇರೆ ಚಟಗಳಿಗೆ ಬಲಿಯಾಗಬೇಡಿ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ರೂಢಿಸ್ಕೊಂಡು ಸಾಧನೆ ಮಾಡಿರಿ ಅಂತೇಳಿ ನನ್ನ ಕಡಿಂದ ವಿನಂತಿ ಥ್ಯಾಂಕ್ ಯು ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಗೆ ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಎಲ್ಲಾ ತರಹದ ಬ್ರಾಂಡೆಡ್ ಸೂಟಿಂಗ್ ಶರ್ಟಿಂಗ್ ಫ್ಯಾನ್ಸಿ ಸ್ಯಾರೀಸ್ ರೆಡಿಮೇಡ್ ಮೆನ್ಸ್ ವೇರ್ ಲೇಡೀಸ್ ವೇರ್ ಕಿಡ್ಸ್ ವೇರ್ ಅಂಡರ್ ಗಾರ್ಮೆಂಟ್ಸ್ ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್ ರನ್ನಾ ಸರ್ಕಲ್ ತಳೇವಾಡ ಟವರ್ಸ್ ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ ಮುಧೋಳ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ